ಈಗ ಅಣ್ಣ ಚಿದಪ್ಪಣ,
ಅಂತ ಹೇಳಿಲ್ಲ ಪಟ್ಟಣ ಪಂಚಾಯತಿ.
ಇಲ್ಲಲ್ಲಮ್ಮ, ಈಗ ಫಸ್ಟ್ ಎಲ್ಲರೂ ಹೇಳ್ಬಿಡೋಣ ಅಣ್ಣ.
ಅದನ್ನ ರಿಪೀಟ್ ಮಾಡೋಕ್ಕಾಗಲ್ಲ ಸರ್.
ಅಂದ್ರೆ ಎರಡು ಈಗ ಡೈರೆಕ್ಟ್ ಕಾನೂನು ಚೌಕಟ್ಟಲ್ಲಿ ಹೋಗಿಲ್ಲ ಈಗ ಅದು ಈ ರೀತಿ.
ನಾವು ಅಲ್ಲ, ಅದೇ ಕಾನೂನು ಚೌಕಟ್ಟಿನಲ್ಲಿ ಇದ್ರೂ ಕೂಡ ಕೋರ್ಟ್ನಲ್ಲಿ.
ಮಾಡುವಂಥ ಕೆಲಸ ಇವತ್ತು ನಮ್ಮ ಅಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ಏನು ಆಡಳಿತವಾಗಿ ನಡೆಸ್ತಾ ಇದ್ದಾರೋ ಅವರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಏನು ತಡೆಯಾಜ್ಞೆ ಬಂದಿದೆಯೋ ಆ ಕೋರ್ಟ್ ಮುಖಾಂತರ ಕಾನೂನು ರೀತಿಯಿಂದ ಮನೆಯ ಹಂಚಿಕೆಯ ಪಟ್ಟಿಯನ್ನು ಇವತ್ತು ಪರೀಕ್ಷಣೆಗೊಂಡ ತಕ್ಷಣವೇ ಇವತ್ತು ಪುನಃ ಮುಖಾಂತರವಾಗಿ ಈ ಕೋರ್ಟಿನ ಮುಖಾಂತರವಾಗಿ ಇತ್ಯರ್ಥಗೊಳ್ಳದೆ ಯಾವುದೇ ಕಾರ್ಯವೈಖರಿಯನ್ನು ನಡಿಬಾರದು ಅನ್ನುವಂಥದ್ದನ್ನು ನಾವು ಈ ಸ್ಪಷ್ಟೀಕರಣ ಕೊಡ್ತಾ ಇದ್ದೀವಿ, ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ.
ಹ್ಞೂ, ರೆಕಾರ್ಡಿಂಗ್ ಆಗ್ತದೆ. ಹ್ಞೂ, ಸ್ಲೋ ಬ್ಯಾಕ್ ಆ ಥರ. ಆಮೇಲೆ ಎಲ್ಲ ಆ ಕಡೆಯಿಂದ ಲೆಫ್ಟ್ಲಿಂದ ರೈಟ್ ಎಲ್ಲ ಉಂಟು. ಹ್ಞೂ, ಹಾಂ, ಎಲ್ಲ ಲೈನ್.
ಹಾಕ್ಬೇಕು ಸಂಜೆ ನಾಗರಾಜ್ ಹಾಕಿದೆ, ಇವೊಂದು ಕೋಟ್ ಹಾಕ್ಬೇಕು, ಇದು ಕೂಡ ಹಾಕಿದೆ.
ಈಗ ಅವ್ರ ಡೈರೆಕ್ಷನ್ ಸ್ಟಾಪ್ ಮಾಡ್ಕೊಂಡು ಡೈರೆಕ್ಷನ್ ಈ ಸೈಡ್ ಕಟ್ ಇದು.
ಕೆಲಸ ಆಗಬೇಕಾಗಿದೆ. ಮಾನ್ಯ ಶಾಸಕರು ಕೂಡ ಇವತ್ತು ಕಾನೂನಿಗೆ, ಈ ಕಾನೂನಿನ ನೆಲಕ್ಕೆ ಇವತ್ತು ಗೌರವ ಕೊಡ್ತಕ್ಕಂಥ ಕೆಲಸ ಇವತ್ತು ಕೌನ್ಸಿಲರು ಮತ್ತು ಪಟ್ಟಣ ಪಂಚಾಯತಿಯ ಅಧಿಕಾರಿಗಳು ಇವತ್ತು ಎಲ್ಲರೂ ಸೇರಿ ಇವತ್ತು ಮನ್ನಣೆ ಮಾಡಿ ಆ ಪಟ್ಟಿಯನ್ನು ಏನು ತಿರಸ್ಕಾರಗೊಂಡಿತೀಯೋ ಆ ಪಟ್ಟಿಯನ್ನು ಮತ್ತೆ ಈ ಜನಸಮುದಾಯದಲ್ಲಿ ಹೋಗಿ ಜನರ ತಿಳುವಳಿಕೆಯನ್ನು ಕೂಡಿಸಿ ಆ ಜನರಿಗೆ ಯಾರು ಗ್ರಾಮ ಸಭೆಗಳ ಮುಖಾಂತರ, ಪಟ್ಟಣ ಪಂಚಾಯತಿ ಸಭೆಗಳ ಮುಖಾಂತರ ಈ ಪಟ್ಟಿಯನ್ನು ಯಾರಿಗೆ ಇಲ್ಲ ಅಂತೇಳಿ ಸತ್ಯಾಂಶವನ್ನು ಇವತ್ತು ಆ ಸಭೆಗಳ ಮುಖಾಂತರ ಅವರೇ ಪಟ್ಟಿ ಆಯ್ಕೆ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥ ಪಟ್ಟಿ ಏನಾದರೂ ಇದ್ದರೆ ಕೊಡಲಿ, ಕೊಟ್ಟು ಅವರೇ ಏನು ಜನರು ಏನು ಹೇಳ್ತಿದಾರೋ ಅಂತಿಮವಾಗಿ ನಮಗೆ ಮನೆ ಇಲ್ಲೋ ಜಾಗ ಇಲ್ಲೋ ಎನ್ನುವಂಥದ್ದನ್ನು ಏನಿದೆಯೋ ಅವರು ಆ ಪಟ್ಟಿಯನ್ನು ತಯಾರು ಮಾಡಿ ಇವತ್ತು ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಮಾನ್ಯ ಕಾನೂನು ಏನು ಸುವ್ಯವಸ್ಥೆಯನ್ನು ಕಾಪಾಡಬೇಕು. ಈ ಕಾನೂನಿಗೆ ಎಲ್ಲರೂ ಸರಿಸಮಾನರಾಗಿರ್ತಕ್ಕಂಥ ಏನು ನಿರ್ಣಯಗಳೇನಿದಾವೋ ಈ ಕಾನೂನಿನ ನೆಲವನ್ನು ಇವತ್ತು ನಾವು ಕಾನೂನಿಗೆ ಗೌರವಿಸ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಸೇರಿ ಮಾಡಬೇಕನ್ನುವಂಥದ್ದೇನೆ ಏನಿದೆಯೋ ಅದನ್ನು ನಾವು ಒಂದು ಒತ್ತಾಯದ ಮೂಲಕವಾಗಿ ಮನೆ ಶಾಸಕರಿಗೆ, ಮನೆ ಆಡಳಿತ ಅಧಿಕಾರಿಗಳಿಗೆ, ಎಲ್ರಿಗೂ ಈ ಸಮಾಜದ ಅನುಗುಣವಾಗಿ ಈ ಬಡವರು ಮತ್ತು ಶೋಷಣೆಗೊಂಡಿರ್ತಕ್ಕಂಥ ಸಮುದಾಯಕ್ಕೆ ಇವತ್ತು ಮನೆಯನ್ನು ಸಿಗಬೇಕನ್ನುವಂಥ ಒತ್ತಾಯ ಏನಿದೆ, ನಮ್ಮ ಸಂಘಟನೆಯ ನಮ್ಮ ಪಾರ್ಟಿಯ ನಿಲುವೇನಿದೆಯೋ ನಾವು ಸ್ಪಷ್ಟೀಕರಣವಾಗಿ ನಿಮಗೆ ಮಾಧ್ಯಮ ಮಿತ್ರರವರಿಗೆ ಇವತ್ತು ಸ್ಪಷ್ಟೀಕರಣವಾಗಿ ಇವತ್ತು ಮಾಹಿತಿಯನ್ನು ಕೊಡ್ತಿದ್ದೀವಿ ಅನ್ನುವಂಥದ್ದನ್ನು ನಾವು ಘಂಟಾಘೋಷವಾಗಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಪ್ಪ ಅಂತೇಳಿ, CPM party secretary, taluk secretary. ನಾವು.
ಮೂಲ ಉದ್ದೇಶ ಬುಕ್ ಆಗುವುದಿಲ್ಲ, ಹೂವೊಬ್ಬಗೆ ಕಿವಿ ಕೊಡಬೇಡ್ರಿ ಅಂತ ಹೇಳ್ತಾ ಬಡವರಿಗೆ, ಪ್ರತಿಯೊಬ್ಬ ಬಡವರಿಗೆ ಮನೆ ಸಿಗಬೇಕು. ನಾವು ಹೋಗಿರ್ತಕ್ಕಂಥ ಕೋರ್ಟಿಗೆ ನ್ಯಾಯಯುತವಾದಂಥ ಬೇಡಿಕೆ ಇಟ್ಕೊಂಡು ಹೋಗಿವಿ ನಾವು, ಅನ್ಯಾಯಯುತವಾಗಿ ಹೋಗಿಲ್ಲ. ಕಡು ಬಡವರಿಗೆ ಮನೆ ಸಿಗಲ್ಲ ಅಂತ ಹೋಗಿರೋದು ನಾವು. ನಾನು ಆಗಿರ್ಬೋದು, ರಾಘವೇಂದ್ರ ಸಾಲಿಮನ್ ರಾಘವೇಂದ್ರ ಆಗಿರ್ಬೋದು, ತಿಪ್ಸಮಣ ಆಗಿರ್ಬೋದು, ರುಸ್ವೇಂದ್ರ ಆಗಿರ್ಬೋದು, ನಮ್ಮ ನಾಗರಾಜ್ ಆಗಿರ್ಬೋದು, ನಮ್ಮ ಸಲೇಶ್ ಆಗಿರ್ಬೋದು, ಇವರೆಲ್ಲರೂ ಸಲಹೆ ತಗೊಂಡು ನಾವು ಕೋರ್ಟಿಗೆ ಹೋಗಿವಿ. ನಮ್ಮ ಸಂಘದ ಸಲಹೆ ತಗೊಂಡು ಆಮೇಲೆ ಆ ವಿಚಾರವನ್ನು ಇಟ್ಟುಕೊಂಡು ನಾವು ಕೋರ್ಟಿಗೆ ಹೋಗಿವೇನ, ನಮ್ಮ ವೈಯಕ್ತಿಕ ಬೆಳೆಕಾಳು ಬೇಯಿಸ್ಕೊಳಕ್ಕಂತೂ ಕೋರ್ಟಿಗೆ ಹೋಗಿಲ್ಲ. ಕಡು ಬಡವರಿಗೆ ಸಿಗಬೇಕನ್ನೋದೇ ನಮ್ಮ ಸಂಘಟನೆ ರೂಪುರೇಷೆಗಳಿರ್ತವೆ. ನಿಜವಾಗಲೂ ಇದು ನಮ್ಮ ಸಂಘಟನೆ ಉದ್ದೇಶ ಏನಪ್ಪ ಅಂದರೆ ಕಡು ಬಡವರಿಗೆ ಮನೆಗಳು ಸಿಗಬೇಕನ್ನೋದೇ ನಮ್ಮ ಉದ್ದೇಶ, ಬೇರೆ ಉದ್ದೇಶನಿಲ್ಲ. ಈಗ ಬೇರೆ ವಿಚಾರಗಳು ಬಂದ್ಬಿಟ್ಟಾವ, ಮಧ್ಯಂತರ ವಿಚಾರಗಳು ಬಂದ್ಬಿಟ್ಟಾವ. ರಾಘವೇಂದ್ರ ಬುಕ್ ಆಗ್ಯಾನೆ, ರಾಘವೇಂದ್ರ ನಾವು ಚೆನ್ನಾಗದೀವಿ, ಶಾಸಕರ ತಗ ಚೆನ್ನಾಗದಾನೆ, ಶಾಸಕರು ಏನೋ ಮಾಡಿಬಿಟ್ಟಾರೆ, ಆಮೇಲೆ ಎಲ್ಲ ನಮ್ಮ ಹತ್ರ ಚೆನ್ನಾಗಿರೋದಕ್ಕಾಗಿ ನಾವು ಅವರನ್ನ ಮನವೊಲಿಸಿ ಏನೋ ಒಂದು ರೀತಿಯಲ್ಲಿ ಕಮಿಟ್ಮೆಂಟ್ ಮಾಡ್ಕೊಂಬಿಟ್ಟಿವಿ ಅಂತ. ಆ ಕಮಿಟ್ಮೆಂಟ್ ಸುಳ್ಳು. ಮಾಧ್ಯಮದ ಮೂಲಕ ಕಡುಬಡವರಿಗೆ ನಾನು ಹೇಳೋದಿಷ್ಟೇ, ಮಾಧ್ಯಮದ ಮೂಲಕ ಆ ಹೂವಪೋವ ರಾಘವೇಂದ್ರ ಬುಕ್ ಆಗೋದು ಸುಳ್ಳು. ತೊಂಬಲು ಬೇಕಾ, ತಂಬುಳಿ ಮುದ್ದಿ ಬೇಕಾ? ತಂಬಳು ಬೇಡ ಸ್ವಾಮಿ, ತಂಬುಳಿ ಮುದ್ದಿ ಬೇಕು ನಮಗೆ, ತಂಬಲು ಬೇಡ. ನಾವು ತಂಬಲು ತಿನ್ನಂಥ ಸಂಘ ನಮ್ದಲ್ಲ, ತಂಬುಳಿ ಮುದ್ದಿ ತಿನ್ನಂಥ ಕಡಬಡತನ ಸಂಘ ನಮ್ದು. CITU ಸಂಘ ಅಂದ್ರೆ ಬಡವರಿಗಾಗಿ, ದಲಿತರಿಗಾಗಿ ಮತ್ತು ಅಂಗವಿಕಲರಿಗೆ, ನಾನು ಅವಾಗಲೇ ಹೇಳಿದೆ, ವಿಧವೆಯರಿಗೆ, ದೇವದಾಸರಿಗೆ, ಇವರಿಗೆಲ್ಲರಿಗೂ ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಅಲೆಮಾರಿ ಜನಾಂಗಕ್ಕೆ, ಕಡು ಬಡವರಿಗೆ ಮನೆ ಸಿಗಲಿಲ್ಲ ಅಂದು ನಾವು ಕೋರ್ಟಿಗೆ ಹೋಗಿದ್ದೇವೆ.
ಮುಖ್ಯವಾಗಿ ಕಾರ್ಮಿಕರು.
ಈ ಏನು ತಾಲೂಕು ಆಡಳಿತ ಇವಾಗ ಏನು ಒಂಟತಲ ಪಟ್ಟ ಕೊಡ್ಬೇಕಂತ, ಆ ಪಟ್ಟವನ್ನ ಇಮಿಡಿಯೇಟ್ಲಿ ರದ್ದು ಮಾಡಬೇಕು. ಕೋರ್ಟ್ ಇತ್ಯರ್ಥ ಆದ ಮೇಲೆ ನೀವು ಪಟ್ಟವನ್ನ ವಿತರಣೆ ಮಾಡಬೇಕಂತೇಳಿ ಮಾಧ್ಯಮದ ಮೂಲಕ ನಮ್ಮ ತಾಲೂಕು ಆಡಳಿತಕ್ಕೆ ನಾನು ನಿಮ್ಮ ಮೂಲಕ ಗಮನಕ್ಕೆ ತರುತ್ತಿದ್ದೇನೆ. ಎಲ್ಲರಿಗೆ ನನ್ನ ಮಾತು ಕೇಳಿದಕ್ಕೆ ಎಲ್ಲರಿಗೆ ನನ್ನ ವಿರಾಮ ಮುಗಿಸ್ತೇನೆ.
ಕಾರ್ಮಿಕರಿಗೂ, ಮಹಿಳೆಯರಿಗೂ, ಅಂಗವಿಕಲರಿಗೂ, ವಿಧವೆಯರಿಗೂ, ನಿರಾಶ್ರಿತರಿಗೂ, ನಿರ್ಗತಿಯರಿಗೂ ಏನು ಅವರಿಗೆ ನಿಜವಾದಂಥ ಫಲಾನುಭವಿಗಳಿಗೆ ಹೋಗ್ಬೇಕಂತ ನೀವಂತ ಇದ್ದೀರಿ.
ಹೌದು,
ಈಗ ಊಹಾಪೋಹ ಹೇಳೋದು ಸತ್ಯ ಆಗಿದೆ. ಏನಂತಂದರೆ, ಸಂಘಟನೆ ಮುಖಂಡ ಆಗಿ, ಕಾರ್ಮಿಕ ಮುಖಂಡ ಆಗಿ ಇವತ್ತು ಗುನ್ನಳ್ಳಿ ರಾಘಣ್ಣ ಒಂದು ಆಮಿಷಕ್ಕೊಳಗಾಗಿದ್ದೇನೆ ಅಂತ ಅನ್ನೋದು ಹೇಳಿದ್ರಲ್ಲ, ಅದು ಎಲ್ಲ ಕಡೆಗೆ ಹಬ್ಬಿರೋದ್ರಿಂದ ಈಗ ಅದಕ್ಕೆ ಮತ್ತೆ ಪ್ರತ್ಯುತ್ತರ ತಾವೇನು ಹೇಳ್ತೀರಿ? ಇನ್ನೊಂದು ಮಾತು.
ಆ ಊಹಾಪೋಹ ಸುಳ್ಳು, ಊಹಾಪೋಹ ಸುಳ್ಳು.
ಸುಳ್ಳು
ಎಲ್ಲ ಜನರು ಏನು ಹೇಳ್ತಾರಪ್ಪ ಅಂದ್ರೆ, ರಾಘವೇಂದ್ರ ಎಲ್ಲರೂ ಕಮಿಟ್ಮೆಂಟ್ ಆಗಿಬಿಟ್ಟಾನೆ, ಆ ದುಡ್ಡು ಆಮಿಷಕ್ಕೆ ಒಳಗಾಗ್ಬಿಟ್ಟಾನೆ, ನ್ಯೂಟ್ರಲ್ ಆಗಿಬಿಟ್ಟಾನೆ ಅನ್ನೋದು ಸುಳ್ಳು. ಅವೆಲ್ಲ ನಾನು ನ್ಯೂಟ್ರಲ್ ಆಗಿಲ್ಲ. ನನಗೆ ಕಡು ಬಡವರಿಗೆ ಮನೆ ಸಿಗಬೇಕನ್ನೋದೇ ನಮ್ಮ ಉದ್ದೇಶ ಬಿಟ್ಟರೆ ಬೇರೆ ಉದ್ದೇಶನಿಲ್ಲ.
ಅಂದರೆ ಕಾನೂನು ವ್ಯಾಪ್ತಿಯೊಳಗೆ ನೀವು
ಕಾನೂನು ಮೊರೆ ಹೋಗಿರೋದೇ ಅದಕ್ಕಾಗಿ. ಕೋರ್ಟ್ ಏನು ಸೂಚನೆ ಕೊಡ್ತತೋ ಅದರ ಪ್ರಕಾರವಾಗಿ ಅಧಿಕಾರಿಗಳು ನಡ್ಕೋಬೇಕಾಗಿದೆ. ಕೋರ್ಟ್ ಮಧ್ಯಂತರ ತಡೆ ಇದ್ದರೂ ಸಹ ಪಟ್ಟ ವಿತರಣೆ ಮಾಡ್ತಾರಂದ್ರೆ ತಪ್ಪಲ್ವಾ?
ಈಗ 60% ಆಯ್ಕೆಯಲ್ಲಿ, ಅಂದರೆ ಆಯ್ಕೆ ಪಟ್ಟಿಯೊಳಗೆ 60% ಲೋಪದೋಷ ಇದೆ. ಅದು ಯಾವ ರೀತಿ ಲೋಪದೋಷ ನಿಮಗೆ ಕಂಡು ಬಂದಾಗ
ಹೌದು, ಇದ್ದಂತಾರೆ ಉಳ್ಳವರಿಗೆ ಎಲ್ಲ ಪಟ್ಟಿ ಮಾಡ್ಯಾರೆ.
ಅದು ಯಾವ ರೀತಿ ಉಳ್ಳವರವರು?
ಉಳ್ಳವರು ಅಲ್ಲಿ ಮನೆ ಇರೋರು, ಆಸ್ತಿ ಇರೋರು, 4-4 ಮನೆ 5-5 ಮನೆ ಇರೋರು, ಈ ರಾಜೀವ್ ನಗರದಾಗ ಆಲಿ ಮನೆ ಇರೋರಿಗೆ ಇವರಿಗೆಲ್ಲ ಕೊಟ್ಟಾರ.
ವ್ಯವಸ್ಥೆ ಇರ್ತದೆ?
ಅವಾಗಲೇ ನಾನು ಫಸ್ಟೇ ಪ್ರೆಸ್ ಮೀಟ್ ಮಾಡಿದ ಕೂಡ ಹೇಳಿದ್ದೆ. ಪ್ರೆಸ್ ಮೀಟ್ ಮಾಡೋಕೆ ಕೂಡ ಉಳ್ಳವರಿಗೆ ಕೊಡಲು ಕಾರಣವೇನು,
ಹಾಂ ಹಾಂ.
ಉಳ್ಳವರಿಗೆ ಪಟ್ಟಿ ಮಾಡಲು ಕಾರಣವೇನು?
ಈಗ ವಸತಿ ಏನು ಪಟ್ಟಿ ಮಾಡೋ ಸಂದರ್ಭದಲ್ಲಿ ಬಹುತೇಕ ಭಾರಿ ಹಗರಣ ಆಗೈತೆ ಅನ್ನೋ ಸುದ್ದಿ, ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಯಾವ ರೀತಿ ಕಾನೂನು ಕ್ರಮ ಅಥವಾ ಹೋರಾಟ ಮಾಡೋಕ್ಕೆ ಇಷ್ಟಪಡ್ತೀರಿ?
ಹೌದು,
ಅದು ಈಗ ಸಿದ್ಧತೆ ಇದೆ?
ಆ ಹಗರಣ ಆಗೈತೆ ಅನ್ನೋ ವಿಚಾರಕ್ಕೆ ಕೋರ್ಟಿಗೆ ಹೋಗಿರೋದು.
ಹಾಂ ಹಾಂ.
ಆ ಕೋರ್ಟ್ ಮೂಲಕ ಅದು ಕೋರ್ಟ್ ಏನು ಆದೇಶ ಬರ್ತತೋ ಆದೇಶದ ಪ್ರಕಾರವಾಗಿ ನಾವಾಗಲಿ ಪ್ರತಿಯೊಬ್ಬರಾಗಲಿ ಕಾನೂನಿಗೆ ಯಾರು ದೊಡ್ಡವರಲ್ಲ, ಕಾನೂನಿಗೆ ನಾವು ದೊಡ್ಡವರಲ್ಲ, ಅಧಿಕಾರಿಗಳು ದೊಡ್ಡವರಲ್ಲ, ಯಾರಲ್ಲ. ಮಧ್ಯಂತರ ತಡೆ ಇರೋದ್ರಿಂದ ನೀವು ಪಟ್ಟ ವಿತರಣೆ ಮಾಡಬಾರ್ದು. ಕೋರ್ಟ್ ಆದೇಶ ಏನು ಹೇಳ್ತೋ ಅದಕ್ಕೆ ನಾವು ಬದ್ಧರಾಗಿದ್ದೀವಿ, ನೀವು ಅಧಿಕಾರಿಗಳು ಕೂಡ ಬದ್ಧರಾಗಿರ್ರಿ.
ಆಯಿತು, ಒಂದು ನಿಮಿಷ.
ನಿಜವಾದಂಥ ಬಡವರಿಗೆ ಸಿಗಬೇಕಂತ ನಿಮ್ಮ
ನಿಜವಾದಂಥ ಬಡವರಿಗೆ ಸಿಗ್ಬೇಕು
ಅಲ್ಲ
ಉದ್ದೇಶ.
ನಮ್ಮ ಉದ್ದೇಶ.
ರಾಘಣ್ಣರೇ, ಈಗ ಇನ್ನೊಂದು ಏನಿದೆ, ಮಧ್ಯಂತರ ಅವಧಿ ಎಷ್ಟು ದಿವಸದವರೆಗೆ ವಿಸ್ತರಣೆ ಆಗಿದೆ?
ಮಧ್ಯಂತರ ಅವಧಿ ಎಷ್ಟು ದಿವಸ ವಿತರಣೆ ಅಂದರೆ 6 ವಾರಗಳ. ಇವರು ಮತ್ತೆ ಸಲ್ಲಿಸಿದ ಅರ್ಜಿ, ಮತ್ತೆ ಅರ್ಜಿ ಸಲ್ಲಿಸಿದಾಗ ಅರ್ಜಿ ವಜಾತದು.
ಹ್ಞೂ,
6 ವಾರಗಳ ಅವಧಿ ಒಳಗೆ ನೀವು ಪಟ್ಟಿಯನ್ನ ಕೋರ್ಟಿಗೆ ಸಲ್ಲಿಸಿ ಅಂತ ಅದು 6ನೇ ತಿಂಗಳಾಗ.
ಓಕೆ, ಆಯ್ತು.
ಇವಾಗ ಎಷ್ಟನೇ ತಿಂಗಳು?
ಇವಾಗ 10.
10ನೇ ತಿಂಗಳು. ಇಲ್ಲವರಿಗಾದ್ರೂ ಕೂಡ ಅವರು ಪಟ್ಟಿ ಸಲ್ಲಿಸಲಿಲ್ಲ.
ಅದು ಪಟ್ಟಿ ಸಲ್ಲಿಸಿಲ್ಲದಕ್ಕಾಗಿನ ಯಥಾಸ್ಥಿತಿ ಮುಂದುವರೆದಿದೆಯಾ?
ಯಥಾಸ್ಥಿತಿ ಮುಂದೋಗೈತೆ, ಪೆಂಡಿಂಗ್ ಇದೆ ಕೇಸು.
ಸೊ ಯಥಾಸ್ಥಿತಿ ಮುಂದಾಗಿದೆ, ಪೆಂಡಿಂಗ್ ಇದೆ.
ಯಥಾಸ್ಥಿತಿ ಪೆಂಡಿಂಗ್ ಇದೆ ಕೇಸು, ಪೆಂಡಿಂಗ್ ಇದೆ ಕೇಸು.
ಅಂದರೆ ಕಾನೂನು ಉಲ್ಲಂಘನೆ ಇಲ್ಲೇ ನಡೀತಾ ಇದೆ
ಕಾನೂನು ಉಲ್ಲಂಘನೆ ಇಲ್ಲೇ ನಡೀತದ, ನಡೀತದಂತ ಹುನ್ನಾರ.
ಅಧಿಕಾರಿಗಳು.
ನಡೆಯಲಿಕ್ಕೆ ಹುನ್ನಾರ ನಡೆಸ್ತಿರುವ ತಾಲೂಕು ಆಡಳಿತ.
ನಿಮ್ಮ ಈಗ ಮುಂದಿನ ನಡೆ ಹೋರಾಟದ
ಮುಂದಿನ ನಡೆ ಕಾನೂನು ಮೂಲಕ ಹೋರಾಟ.
ಈಗ ಅವ್ರೇನು ಹೇಳ್ತಾ ಇದಾರೆ, ಮಧ್ಯಂತರ ಅವಧಿ ಮುಗಿದೋಗೈತೆ, ನಮ್ಮದೇ ಕೇಸ್ ಗೆದ್ದಿದ್ದೀವಿ, ಇದಕ್ಕೆ ಯಾವುದೇ ರೀತಿ ಪಟ್ಟ ಕೊಡೋಕೆ ಅಭ್ಯಂತರ ಇಲ್ಲ ಅನ್ನೋದು ಮಾಹಿತಿ ಹೊರ ಬಂದಿದೆ.
ಇಲ್ಲ, ಅವು ಸುಳ್ಳು, ಸುಳ್ಳು ಆದೇಶ, ಸುಳ್ಳು ಸಂಬಂಧ, ಸುಳ್ಳು ಆದೇಶ.
ಸಂಬಂಧಪಟ್ಟ ದಾಖಲಾತಿ ಯಾವುದು?
ನಾವು ನಿಮಗೆ ಅಲ್ಲಿ ವಾಟ್ಸಪ್ ಹಾಕಿವಿ, ಅಧಿಕಾರಿಗಳು ಕೂಡ ಲೆಟರ್ ಹಾಕಿವಿ, ಅದು ಉಲ್ಲೇಖ ಹಾಕಿ, ಅದು ಆದೇಶ ಉಲ್ಲೇಖ ನಂಬರ್ ಹಾಕಿ, ಅದು ಕೋಡ್ ನಂಬರ್ ಹಾಕಿ, ಆದೇಶದ ನಂಬರ್ ಹಾಕಿ ಕೊಟ್ಟಿವಿ. ಅದು ಏನಾಗೈತಪ್ಪ ಅಂದ್ರೆ ನಮ್ಮ ವಕೀಲರ ಮೂಲಕ ನಾನು ಕೇಳಿಕೊಂಡು ತಿಳ್ಕೊಂಡಾಗ ತಡೆ ಇದೆ, ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರ್ದು ಅಂತ 7 ಜನಕ್ಕೆ ನೋಟಿಸ್ ಅವಾಗಲೇ ಹೋಗಿದೆ. 2024ರಾಗೆ ಹೋಗೈತೆ, 2024 ಅಲ್ಲಿವರೆಗೆ ಇಲ್ಲಿ ತಕ್ಕನ ಪೆಂಡಿಂಗ್ ಇದೆ. ಇವರು ಮೂವ್ ಮಾಡಿಲ್ಲ, ಒಂದೇ ಸಲ ಮೂವ್ ಮಾಡಿದ್ರು ಅದು ಡಿಸ್ಮಿಸ್ ಆಗಿದೆ ಕೇಸು. ಇವರು ಯಾವುದೋ ಮುಗುಳಿ ಹೋಗಿ, ಮುಗುಳಿ ಫಿರೋಜ್ ಖಾನ್ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಅವರು ಹೋದಾಗ ಅದು ಡಿಸ್ಮಿಸ್ ಆಗಿದ್ದಕ್ಕೆ ಅವರು ತಡೆ ಸುಮ್ಮನೆ ಆಗಿಬಿಟ್ರು. ಈ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಏನು ಮಾಡೈತಿ, ಈತ ಹೋಗಿಲ್ಲ ಕೋರ್ಟಿಗೆ.
ಸರಿ, ಒಂದು ನಿಮಿಷ.
ಈಗ ಅಲ್ಲಿ ಇರೋ ಮಕ್
ಈಗ ತಡೆಯನ್ನು ಅವರು ಯಾವುದೇ ರೀತಿ ಅರ್ಜಿ ಸಲ್ಲಿಸಿಲ್ಲ ನಿಜ. ನಿಲ್ಲಿ 6 ವಾರಗಳ ಕಾಲ ನಿನಗೆ ತಡೆಯಾಜ್ಞೆ ಕೊಟ್ಟದ್ದನ್ನು 6 ವಾರ ಮುಗಿದು ಈಗ ಟೈಮಿಂಗು ಒಂದು ನಿಮಿಷ ಟೈಮಿಂಗ್ ಆಗಿದೆ. ಈಗ ಇಲ್ಲಿವರೆಗೆ ಅದು ನಿಮ್ಮ ಒಂದು ಹಾಕಿರ್ತಕ್ಕಂಥ ಕೇಸು ಯಥಾಸ್ಥಿತಿ ಮುಂದುವರಿಬೋದು ಅಂತ ಏನಾದರೂ ಆರ್ಡರ್ ಇದೆಯಾ?
ಹೌದು, ಅದು ಪೆಂಡಿಂಗ್ ಇದೆ ಕೇಸು. ಇವ್ರು ಏನಾದರೂ ಹೋದ್ರೆ ಕೇಸ್ ಮುಂದುವರಿತತ್ತ, ಇಲ್ಲಾಂದ್ರೆ ಅಲ್ಲಿ ಹಂಗೆ ಪೆಂಡಿಂಗ್ ಇರ್ತದೆ ಕೇಸು. ಇವರಿಗೆ ಕೊಟ್ಟಿರೋದು 6 ವಾರಗಳ ಫೈಲ್, 6 ವಾರಗಳ ಪಟ್ಟಿ ನಮಗೆ ಸಲ್ಲಿಸಿರಿ ಅಂತ ಕಡು ಬಡವರಿಗೆ.
ಈಗ ಉದ್ದೇಶ ಏನಂದರೆ, ಸಾರ್ವಜನಿಕ ವಲಯದಲ್ಲಿ ಮಾತು ಕೇಳಿ ಬರ್ತಕ್ಕಂಥ ಉದ್ದೇಶಪೂರ್ವಕವಾಗಿ ನಾವು ಕೇಳ್ತಕ್ಕಂಥ ಒಂದೇ ಒಂದು ಕ್ವಶನ್ ಏನಂದರೆ, ಈಗ ಕೋರ್ಟು ಇತ್ಯರ್ಥ ಆಗಿದೆ, ಕೇಸು ಡಿಸ್ಮಿಸ್ ಆಗಿದೆ, ಆ ಕಾರಣಕ್ಕಾಗಿಯೇ ಸರ್ಕಾರ ಪಟ್ಟ ಮಂಜೂರು ಮಾಡಲು ಆದೇಶ ನೀಡಿದೆ ಅನ್ನೋದು ಇದು ಸಾಮಾಜಿಕ ವಲಯದಲ್ಲಿ ಮಾತಾಡ್ತಾರೆ. ಈಗ ಅದರ ಅಭಿಪ್ರಾಯ ನಿಮ್ದು ಹೆಂಗೆ, ಯಾವ ರೀತಿ ಈಗ?
ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಸುಳ್ಳು.
ಈಗ ಕೋರ್ಟಿನಲ್ಲಿ ತಡೆ ಇದೆ, ಮಧ್ಯಂತರ ಚುನಾವಣೆ ತಡೆ ಇದೆ, ಅದು ಆದೇಶ ಎಲ್ಲ ಸುಳ್ಳು.
ಮಾಧ್ಯಮದ ಮಿತ್ರರೇ,
ಗಟ್ಟಿ.
ಪತ್ರಿಕಾ ಮಾಧ್ಯಮದ ಮಿತ್ರರೇ, ಏನು ಇಷ್ಟೋ ತನಕ ನಮ್ಮ CITUನ ತಾಲೂಕು ಮುಖಂಡರು ಗುಂಡಣ್ಣ ರಾಘವೇಂದ್ರ ಅವರು ಸಂಕ್ಷಿಪ್ತವಾಗಿ ಈ ಕೋರ್ಟಿನ ಆದೇಶ ಮತ್ತು ಈ ಬಡಜನರ ಕುರಿತು ಹೇಳಿಕೆ ನೀಡಿದರು. ಅದರ ಬಗ್ಗೆ ನಾನು ಸ್ವಲ್ಪ ಹೊತ್ತು ನಿಮಗೆ ಮಾತಾಡಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ಉದ್ದೇಶ, ನಮ್ಮ ಸಂಘಟನೆಯ ನಿಯಮಾವಳಿ ಏನಿದೆ ಅಂತ ಹೇಳಿದರೆ, ಯಾವುದೇ ಥರದ ಒಂದು ಶ್ರೀಮಂತ ಮತ್ತು ಬಡವರ ಕುಟುಂಬ ಒಂದು ಮೇಲ್ಮಟ್ಟಕ್ಕೆ ಬರಬೇಕಂತ ಹೇಳಿದರೆ ಒಬ್ರಿಗೊಬ್ಬರು ಇವತ್ತು ಬಡತನ ಮತ್ತು ಶ್ರೀಮಂತಿಕೆಯ ಗುಲಾಮಗಿರಿಯನ್ನ ಮಾಡ್ತಕ್ಕಂಥ ಈ ಶೋಷಣೆಯ ಕುಟುಂಬ ಇವತ್ತು ಇಡೀ ಪಟ್ಟಣದಲ್ಲಿ, ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಇವತ್ತು ಇದೆ ಅನ್ನುವಂಥದ್ದನ್ನು ಕನ್ನಡಿಯಾಗಿ ನಿಮಗೆ ತೋರಿಸ್ಬೇಕಾಗಿದೆ. ನಾವು ಬಡವರ ಮತ್ತು ದೀನದಲಿತರ, ರೈತರ ಮತ್ತು ಕೃಷಿ ಕೂಲಿಕಾರರ ಏನು ಕಟ್ಟಡ ಕಾರ್ಮಿಕರ ಪರವಾಗಿ ನಾವು ಧ್ವನಿ ಎತ್ತಾ ಇದೀವಿ ಅಂತ ಹೇಳಿದರೆ, ಅದರ ಭಾಗವಾಗಿ ನಮ್ಮ CPM ಪಕ್ಷ ಇವತ್ತು ಬೆನ್ನೆಲುಬಾಗಿ ಅವರ ಪರವಾಗಿ, ಬಡವರ ಪರವಾಗಿ ನಿಂತಿರುವಂಥದ್ದು ಸ್ಪಷ್ಟೀಕರಣ ನಾವು ಇವತ್ತು ಸ್ಪಷ್ಟಪಡಿಸ್ತಾ ಇದೀವಿ. ಮಾಧ್ಯಮ ಮಿತ್ರರೇ, ನಾವು ಕೇಳ್ಕೊಂಡಿದ್ದಿರ್ತಕ್ಕಂಥದ್ದೇನು, ಕಾನೂನು ಮುಖಾಂತರ ಇವತ್ತು ನಾವು ಏನು ಕಾನೂನು ಹೋರಾಟಗಳನ್ನು ಇವತ್ತು ಮಾಡಿಕೊಂಡಿದ್ದೀವೋ, ನಾವು ಕಾನೂನು ಮುಖಾಂತರವಾಗಿ ನಾವು ಕಾನೂನು ರೀತಿಯಲ್ಲಿ ನಾವು ಕೋರ್ಟಿಗೆ ಇವತ್ತು ತಲೆಬಾಗ್ತೇವೆ ಒಂದು. ಮತ್ತು ನಮ್ಮ ಅಜೆಂಡಾ ಏನಿದೆ ಅಂತ ಹೇಳಿದರೆ, ಈ ಕೂಡ್ಲಿಗಿಯ ಪಟ್ಟಣದ ಮತ್ತು ಈ ಕೂಡ್ಲಿಗಿಯ ಬಡವರ ಶೋಷಣೆಗೊಂಡಿರ್ತಕ್ಕಂಥ ವಸತಿ ಮತ್ತು ನಿವೇಶನ ಇಲ್ದಿರ್ತಕ್ಕಂಥ ಏನು ಕಡು ಬಡತನದಲ್ಲಿ ಇವತ್ತು ದೇವದಾಸಿಯರೇ ಆಗಿರ್ಬೋದು, ದಲಿತರಾಗಿರ್ಬೋದು, ಕೃಷಿ ಕೂಲಿಕಾರರಾಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಬಜಾಲ್ ರಮಾಲರಾಗಿರ್ಬೋದು, ಬೀದಿ ವ್ಯಾಪಾರಿಗಳಾಗಿರ್ಬೋದು, ಇವರು ಏನು ನಿಜವಾದಂಥ ಫಲಾನುಭವಿಗಳು ಯಾರಿದ್ದಾರೋ ಅವರಿಗೆ ಇವತ್ತು ಮನೆ ವಿತರಣೆ ಆಗಬೇಕು ಅನ್ನುವಂಥದ್ದು ನಮ್ಮ CITU CPM ಪಾರ್ಟಿಯ ಒತ್ತಾಯ ಆಗಿದೆ. ಇಲ್ಲಿ ನಾವು ಯಾರ ವಿರೋಧವಾಗಿ, ಯಾರ ಏನು ಮುಲಾಜಿಗೆ, ಯಾರ ವೈಷಮ್ಯಕ್ಕಾಗಿ, ಯಾರ ಉದ್ದೇಶಪೂರ್ವಕವಾಗಿ ಇವತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಮೇಲೆ ನಮಗೆ ದ್ವೇಷವಿಲ್ಲ. ನಮ್ಮ ಯಾರ ಮೇಲೆ ಇವತ್ತು ನಾವು ಅಲಿಗೇಷನ್ ಮಾಡ್ತಾ ಇಲ್ಲ. ನಮಗೇನಾಗಿರ್ಬೇಕಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನಿಜವಾದಂಥ ಬಹಿರಂಗವಾಗಿ ಇವತ್ತು ಚರ್ಚೆಗೆ ಕರೀಲಿ, ಬಹಿರಂಗವಾಗಿ ಇವತ್ತು ನಿಜವಾದಂಥ ಫಲಾನುಭವಿಗಳಿಗೆ ಇವತ್ತು ಪಟ್ಟಣ ಪಂಚಾಯತಿಯವರು ಇಲ್ಲಿರ್ತಕ್ಕಂಥ ಸ್ಥಳೀಯವಾದ ಜನರಿಗೆ ಇವತ್ತು ಸಭೆಗಳನ್ನು ಮಾಡಿ ಯಾರಿಗೆ ಕೊಡಬೇಕು ಅನ್ನುವಂಥದ್ದನ್ನು ಇವತ್ತು ಆ ಸಭೆಯ ಮೂಲಕ ಆಯ್ಕೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ ನಮಗೆ ಯಾವುದೇ ಥರದ ಭಿನ್ನಾಭಿಪ್ರಾಯ ಇಲ್ಲ. ಹಾಗಾಗಿ ನಮ್ಮ ಉದ್ದೇಶ ಏನಂತ ಹೇಳಿದರೆ, ಈ ಕಾನೂನು ಹೋಗಿದ್ದ ಕಾರಣ ಏನಂತ ಹೇಳಿದರೆ, ಇವತ್ತು ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಇವತ್ತು ನಾನು ಹೇಳ್ದಂಗೆ ಕೇಳಬೇಕು, ನಾವು ಮಾಡಿದ್ದೇ ಸರ್ವಾಧಿಕಾರಿ, ನಾನು ಹೇಳ್ದವ್ರಿಗೆ ಕೊಡಬೇಕು ಮನೆ, ಇವತ್ತು ಉಳ್ಳವರ ಪಾಲ ಆಗ್ತಿದೆ ಅನ್ನುವಂಥದ್ದೇನಿದೆಯಲ್ಲ, ಅದ್ರ ವಿರುದ್ಧವಾಗಿ ನಮ್ಮ ಉದ್ದೇಶ ಇವತ್ತು ಕಾನೂನು ಮುಖಾಂತರ ಹೋಗಿರ್ತಕ್ಕಂಥ ಒಂದು ಕೋರ್ಟಿಗೆ ಹೋಗಿರ್ತಕ್ಕಂಥ ನ್ಯಾಯಾಲಯಕ್ಕೆ ಇವತ್ತು ಒಪ್ಪಿಸ್ಕೊಂಡಿರ್ತಕ್ಕಂಥದ್ದು ಏನಿದೆಯೋ ಕಾನೂನು, ಅದ್ರ ಮೂಲಕ ನಾವು ಬಗೆಹರಿಸ್ಬೇಕು ಅನ್ನುವಂಥದ್ದು ಒತ್ತಾಕಿ ರಿಟ್ ಹಾಕಿದ ಮೇಲೆ ಈ ಪರಿಸ್ಥಿತಿ ಒಳಗೆ ನಾವು ಹೇಳ್ಬೇಕಾಗಿರೋದೇನಂತ ಹೇಳಿದ್ರೆ, ಕಾನೂನು ಮತ್ತು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮಾಡಿರ್ಬೇಕಾಗಿರ್ತಕ್ಕಂಥದ್ದೇನು, ಕಾನೂನಿಗೆ ಇವತ್ತು ಗೌರವ ಕೊಡ್ತಕ್ಕಂಥ ಕೆಲಸ ಇವತ್ತು ಎಲ್ರದ್ದು ಆಗಬೇಕಾಗಿದೆ ಒಂದು. ಮತ್ತು ಇನ್ನೊಂದು, ಈ ಬಡವರ ಮತ್ತು ಈ ಶೋಷಣೆಗೊಂಡಿರ್ತಕ್ಕಂಥ ಸಮುದಾಯಗಳು ಈ ಪಟ್ಟಣದಲ್ಲಿ ಇವತ್ತು ಚಪ್ಪಡಿ ಹಾಕ್ಕೊಂಡು ಇವತ್ತು ಏನು ಬೀದಿ ದೀಪಗಳಿಲ್ಲದೆ, ಇವತ್ತು ಏನು ಚರಂಡಿ ವ್ಯವಸ್ಥೆ ಇಲ್ಲದೆ, ಇವತ್ತು ಸೀರೆ ಏನು ದೊಡ್ಡ ದೊಡ್ಡ ಕೌದಿಗಳನ್ನು ಹಾಕ್ಕೊಂಡು ಗುಡಿಸಲುಗಳನ್ನು ಕಟ್ಟಿಕೊಂಡಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಪಟ್ಟಣದಲ್ಲಿ ನಿರ್ಮಾಣ ಆಗ್ತಾ ಇದೆ. ಅದನ್ನ ಇವತ್ತು ಮೇಲೆತ್ತಕ್ಕಂಥ ಕೆಲಸ ಇವತ್ತು ಮಾನ್ಯ ಶಾಸಕರು ಮತ್ತು ನಮ್ಮ ಜನಪ್ರತಿನಿಧಿಗಳು ಮತ್ತಿರ್ತಕ್ಕಂಥ ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರು ಇವತ್ತು ಎಲ್ಲರದ್ದು ಆಗಿದೆ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರ ಒಂದು ಏನು ಆಡಳಿತ ವೈಖರಿ ಇವತ್ತು ಬಡವರ ಪರವಾಗಿ ಮಾಡಬೇಕು ಅನ್ನುವಂಥದ್ದನ್ನು ಕೇಳಬೇಕಾಗಿ ನಾವು ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಇವತ್ತು ನಾವು ಕೂಡ ಅವ್ರ ಪರವಾಗಿ ಇವತ್ತು ಧ್ವನಿ ಎತ್ತಾ ಇದ್ದೀವಿ. ಯಾಕೆ ನಮಗೆ ಯಾರು ವಿರೋಧನೇ ಇಲ್ಲ. ಇವತ್ತು ನಮ್ಮ ನಮ್ಮ ಸಂಘಟನೆಯ, ನಮ್ಮ ಪಕ್ಷದ ಮತ್ತು ನಮ್ಮ ಸದಸ್ಯರ ಒಂದು ತಪ್ಪು ತಿಳುವಳಿಕೆಯನ್ನ ಇವತ್ತು ನಮಗೆ ಅವರು ವಿರೋಧ ಮಾಡಿ, ಇವರು ಏನೋ ಸುಮ್ಮನೆ ಇವರು ಸ್ವಾರ್ಥಕ್ಕೋಸ್ಕರ ಮಾಡ್ತಿದ್ದಾರೋ, ಇವರು ಏನೋ ಅವ್ರು ಬೇಕಂತೇಳಿ ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೋ, ಇವರು ದುಡ್ಡಿನ ಆಸೆಗೋಸ್ಕರ ಏನಾದರೂ ನಮ್ಮ ವಿರೋಧವಾಗಿ ಬರ್ತಾ ಇದಾರೋ, ಇವರು ಹೆಂಗ್ ಬೇಕಾಂಗ ಬೇಕಾಬಿಟ್ಟಿಯಾಗಿ ಇವರು ನಮ್ಮ ಹತ್ರ ನಡ್ಕೊಳ್ತಿದ್ದಾರೆ ಅನ್ನೋ ಒಂದು ಏನು ಸಮಾಜಕ್ಕೆ ಮತ್ತು ನಮ್ಮ ಜನರಿಗೆ ಇವತ್ತು ಈ ಸುಳ್ಳು ಸುದ್ದಿಗಳನ್ನು ನಮ್ಮ ಸಂಘಟನೆ ಪರವಾಗಿ, ನಮ್ಮ ಸದಸ್ಯರ ಕಾರ್ಯಕರ್ತರ ಪರವಾಗಿ ಸುಳ್ಳು ಸುದ್ದಿಯನ್ನ ಇವತ್ತು ಹಬ್ಬಿಸೋದಕ್ಕೆ ಏನು ಮುಂದಾಗಿದ್ದಾರೋ, ಏನು ರಾಜಕಾರಣಿ ಆಗಿರ್ಬೋದು, ಪಟ್ಟಣ ಪಂಚಾಯತ್ ಅಧಿಕಾರಿಗಳಾಗಿರ್ಬೋದು, ಅದನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪಕ್ಷದ ನಿಲುವೇನು, ನಮ್ಮ CITUನ ನಿಲುವೇನು, ನಮ್ಮ CPM ಪಕ್ಷದ ನಿಲುವೇನು, ಇಲ್ಲಿರ್ತಕ್ಕಂಥ ಶೋಷಣೆಗೊಂಡಿರ್ತಕ್ಕಂಥ ಪಟ್ಟಣದಲ್ಲಿ ಹಲವಾರು ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಈ ಮಲ್ಲೆ ಇಲ್ದಿರ್ತಕ್ಕಂಥವ್ರು, ಜಾಗ ಇಲ್ದಿರ್ತಕ್ಕಂಥವ್ರು, ಬೀದಿಗೆ ಬಿದ್ದಿರ್ತಕ್ಕ.
ನನ್ನ ಮಾಧ್ಯಮ ಮಿತ್ರರೇ, ಇವತ್ತು ಪ್ರೆಸ್ ಮೀಟ್ ಮಾಡಲು ಕಾರಣವೇನೆಂದರೆ, ಆಶ್ರಯ ಮನೆಗಳು 392 ಕೂಡ್ಲಿಗಿ ಪಟ್ಟಣದಲ್ಲಿ ಬಂಡೆಬಸಪ್ಪ ರಸ್ತೆಯಲ್ಲಿರ್ತಕ್ಕಂಥ 392 ಮನೆಗಳ ನಿವೇಶನ ಬಗ್ಗೆ ಉಚ್ಚ ನ್ಯಾಯಾಲಯ ಮಧ್ಯಾಂತರ ಆದೇಶ ಬಂದಿದ್ದು, ಇವತ್ತು ಏನಾಗಿದೆ ಕೂಡ್ಲಿಗಿ ತಾಲೂಕಿನಲ್ಲಿ ಪಟ್ಟಣದಲ್ಲಿ ಅಂದರೆ, ಇವತ್ತು ಯಾರಿಗೆ ಗೊತ್ತಿಲ್ಲದಂಗೆ ಕೋರ್ಟಿನಲ್ಲಿ ತಡೆ ಇದ್ದರೂ ಸಹ, ಕೋರ್ಟಿನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಸಹ ಪಟ್ಟ ವಿತರಣೆ ಮಾಡಲು ಹುನ್ನಾರ ನಡೆಸುತ್ತಿದ್ದಾರೆ ಅಧಿಕಾರಿ ವರ್ಗ. ಅಧಿಕಾರಿಗಳು ನಾನು ಹೇಳದಷ್ಟೇ, ಕೋರ್ಟಿನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಸಹ ನೀವು ಪಟ್ಟ ವಿತರಣೆ ಮಾಡಲು ಹುನ್ನಾರ ನಡೆಸಿರಂದ್ರೆ ಕೋರ್ಟಿಗೆ ಬೆಲೆ ಕೊಡಲಾರದಂತ ನೀವು ಸಾರ್ವಜನಿಕರಿಗೆ ಯಾವ ರೀತಿ ನೀವು ಸ್ಪಂದಿಸ್ತೀರಿ ಅಂತಂದೇಳಿ ಇವತ್ತು ಎಸ್ನ ಪ್ರಶ್ನೆ ಆಗಿದೆ. ನಮ್ಮ ಕಟ್ಟಡ ಕಾರ್ಮಿಕರ ಸಂಘ CITU ವತಿಯಿಂದ ನಾವು ಸ್ಟೇ ತಂದೀವಿ. 2 January, February, March, April ದಿನಾಂಕದಂದು ನಮ್ಮ ಸ್ಟೇ ಸಿಕ್ಕಿದೆ. ನಮಗೆ ನಮ್ಮ ಸಂಘದ ವತಿಯಿಂದ ಸ್ಟೇ ತಂದೀವಿ ನಾವು. ಅವತ್ತಿನಿಂದ ಇವತ್ತಿನವರೆಗೂ ಇವರು ಒಂದು ಅಪ್ಲಿಕೇಶನ್ ಹಾಕಿದ್ರು, ಚೀಫ್ ಆಫೀಸರ್ ಮಧ್ಯಂತರ ಅಪ್ಲಿಕೇಶನ್ ಹಾಕಿದ್ರು. ಆದರೆ ಅದು ರಿಜೆಕ್ಟ್ ಆಯ್ತು. ರಿಜೆಕ್ಟ್ ಆದ್ಮೇಲೆ ಅದನ್ನು ತಡೆ ಹಿಡಿದಾರೆ ಕೋರ್ಟ್. ತಡೆ ಹಿಡಿದಕ್ಕಾಗಿ ಎಲ್ಲ 7 ಜನಕ್ಕೆ ನೋಟಿಸ್ ಹೋಗೈತೆ.
DCಗೆ, ತಹಸೀಲ್ದಾರ್ಗೆ, ಚೀಫ್ ಆಫೀಸರ್ಗೆ, CEOಗೆ, ರಾಜೀವ್ ಗಾಂಧಿ ನಗರ ನಿಗಮದ ಆಯುಕ್ತರಿಗೆ ಇವರಿಗೆಲ್ಲ ನೋಟಿಸ್ ಹೋಗಿದೆ. ನೋಟಿಸ್ ಹೋದರೂ ಸಹ ಇವಾಗೇನು ಮಾಡ್ತದಾರೆ, ತಾಲೂಕು ಆಡಳಿತ ಏನು ಮಾಡ್ತದಪ್ಪ ಅಂದರೆ ಹುನ್ನಾರ ನಡೆಸ್ತದಾರೆ, ಪಟ್ಟ ಕೊಡೋದು. ಕೋರ್ಟ್ ಆದೇಶ ಇದ್ದರೂ ಸಹ ಹುನ್ನಾರ ನಡೆಸ್ತೀರಂದ್ರೆ ಅದಕ್ಕೆ ಕೋರ್ಟಿಗೆ ಕಿಮ್ಮತ್ತು ಎಲ್ಲಿರ್ತದೆ? ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿದರೆ ಕಿಮ್ಮತ್ತು ಎಲ್ಲಿರ್ತದೆ? ನಾವೇನಾದರೂ ಫೋನ್ ಮಾಡಿ ಕೇಳಿದ್ರೆ ಇಲ್ಲ ರೀ ಕೊಡೋಕ್ಕಾಗಲ್ಲ ಅಂತಾರೆ. ಕೆಲವೊಂದು ಅಧಿಕಾರಿಗಳು ಏನು ಹೇಳ್ತಾರೆ, ಅದರಲ್ಲೇ ಈಗ ಆದೇಶ ಬಂದ್ಬಿಡ್ತದೆ, ಇನ್ನು 2-3 ದಿನದಾಗ ಆದೇಶ ಬರ್ತತೆ, ಆ ಪಟ್ಟ ಬರ್ತವೆ, ಪಟ್ಟ ವಿತರಣೆ ಮಾಡ್ತೀವಿ ಅಂತಂದೇಳಿ ಹೇಳ್ತದಾರೆ. ನಾವು ವಿತರಣೆ ಮಾಡ್ರಿ, ಬೇಡ ಅಂತಲ್ಲ, ಕೋರ್ಟ್ ಆದೇಶ ಆದ್ಮೇಲೆ ವಿತರಣೆ ಮಾಡ್ರಿ. ಕೋರ್ಟ್ ಪೆಂಡಿಂಗ್ ಇದ್ದಾಗ ನೀವು ಯಾಕೆ ಮಾಡ್ತೀರಿ? ಆಮೇಲೆ ರಾಘವೇಂದ್ರ ಕಟ್ಟಡ ಕಾರ್ಮಿಕರ ಸಂಘ CITU Raghavendra ನಾವೆಲ್ಲ ನೋಡ್ಕೊಂಬಿಟ್ಟಿವಿ, ನಾವೆಲ್ಲ ಬುಕ್ ಆಗಿಬಿಟ್ಟಾರೆ ರಾಘವೇಂದ್ರ, ನಾವು ಆತನ್ನ ಸರಿಪಡಿಸ್ಬಿಟ್ಟಿವಿ ಅಂತೇಳಿ ಹೂವ ಪೋವ ಹಬ್ಬಿಟ್ಟವು. ಈ ಹೂವ ಪೋವ ಸುಳ್ಳು. ಬಡವರಿಗಾಗಿ ನಾವು ಸ್ಟೇ ತಂದಿ ಹೊರತು ನಮಗೆ ನಾವು ಬದುಕಕ್ಕಾಗಿ ಸ್ಟೇ ತಂದಿಲ್ಲ. ಯಾರು ಮನೆಗಳಿಲ್ಲ ಬಡವರಿಗೆ, ನಿರ್ಗತಿಕರಿಗೆ, ಅವರಿಗೆ ಮನೆ ಕೊಡು ಅಂತ ಹೇಳ್ತಾ ಇದೀವಿ. ಕಟ್ಟಡ ಕಾರ್ಮಿಕರಿಗೆ, ಅಲೆಮಾರಿ ಜನಾಂಗಕ್ಕೆ, ಅಂಗವಿಕಲರಿಗೆ, ದೇವದಾಸಿ ಮಕ್ಕಳಿಗೆ, ದೇವದಾಸರಿಗೆ, ಅಲೆಮಾರಿ ಜನಾಂಗದವರಿಗೆ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಇವ್ರಿಗೆ ಯಾರಿಗೆ ಮನೆ ಇಲ್ಲ ಸರ್ವೆ ಮಾಡಿ ಆ ನಿವೇಶನ ಕೊಡಂತ ಕೇಳಿ ನಾವು. ಈಗ ಅಲ್ಲಿ ನಾವು ಹಿಂದೆ ನಾವು NY Gopalakrishna sir ಇದ್ದಾಗ, ಇದೇ ತಿಪ್ಪೇಸ್ವಾಮಿ ಆಗಿರ್ಬೋದು, ಸಂಜೆ ನಮ್ಮ ಸಾಲಿಮನಿ ರಾಘವೇಂದ್ರ ಆಗಿರ್ಬೋದು, ನಮ್ಮ ವೀರಯೋಧ ರಮೇಶ್ ಅಣ್ಣ ಆಗಿರ್ಬೋದು, ಇವರೆಲ್ಲ ನಾನು ಬರ್ತಿದ್ದೆ. ಹಿಂಗೆ ಬರೋಕ್ಕಾದ್ರೆ ಎಲ್ಲಿ BCM ಹಾಸ್ಟ್ಲಿಗೆ NY Gopalakrishna sir ಬಂದಿದ್ರು. ಏ ಬಾರ್ ರಾಘಣ್ಣ ಹೋಗೋಣ ಅಂತೇಳಿ ಮನವಿ ಪತ್ರ ಕೊಟ್ಟಿವಿ. ಆ NY Gopalakrishna ಸಾರ್ಗೆ ನಮಗೆ ಆ ವಾಗ್ದಾಳಿ ಆಯ್ತು. 2020ರಿಂದ, 2002ರಿಂದ, 2003ರಿಂದ ನಮಗೆ ಯಾವುದೇ ಒಂದು ನಿವೇಶನ ಸಿಕ್ಕಿಲ್ಲ ಅಂತಂದೇಳಿ ಅವ್ರ ಹತ್ರ ಮಾತಿನ ಚಕಮಕಿ ನಡೀತು. ಮಾತಿನ ಚಕಮಕಿ ನಡೆದಾಗ, ಇಲ್ಲ ರಾಘವೇಂದ್ರ, ನೀವು ಲೀಸ್ಟ್ ಮಾಡಿ ನಮಗೆ ಕೊಡ್ರಿ, ಕಡುಬಡವರಿಗೆ ನಿರ್ಗತಿಕರಿಗೆ ನಾವು ಮನೆಗೆ ಸಿಗಂಗೆ ಮಾಡೋಣ, ನಾನು ಮಾಡೇ ಮಾಡ್ತೀನಿ ನನ್ನ ಫೀಲ್ಡಿಗೆ ಅಂತೇಳಿ 9.5 ಎಕರೆ ಬಂಡೆಬಸಪ್ಪರ ದಾರಿಯಲ್ಲಿ ಹುಡುಕಿ ನಮಗೆ ಲೀಸ್ಟ್ ಮಾಡಿ ಕೊಟ್ಟಿದ್ರು. ನಾನು, ರಾಘವೇಂದ್ರ, ತಿಪ್ಪಸಮಣ್ಣ ಇವೆಲ್ಲ ಲೀಸ್ಟ್ ಮಾಡಿ ಕೊಟ್ಟಿದ್ದೀವಿ. ಲೀಸ್ಟ್ ಮಾಡಿ ಕೊಟ್ಟಿದ್ದು ಆ ಲೀಸ್ಟನ್ನು ತಿರುಚಿ 2024ರಂದು ಈಗಿನ ಶಾಸಕರು ಸಹಿ ಮಾಡಿರ್ತಾರೆ ಪಟ್ಟಿಗೆ. ಆ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿರ್ತದೆ. 60% ಲೋಪದೋಷ, 40% ಮಾತ್ರ ನಿಜವಾದ ಫಲಾನುಭವಿಗಳಿಗೆ ಇರ್ತದೆ ಅಂತೇಳಿ ನಾವು ಅವಾಗಲೇ ಹೇಳಿದ್ವಿ. ಈಗ ಅಲ್ಲಿ ನಾವು 72 ಮನೆಗಳು ಉಳ್ಳವರು 5 ಅಂತಂದೇಳಿ ನಾವು ಕೋರ್ಟಿಗೆ ಸಲ್ಲಿಸಿವಿ. ಫಸ್ಟ್ 10 ಮನೆಗೆ ಸ್ಟೇ ಸಿಕ್ಕಿತ್ತು. 62 ಮನೆ 5 ಅಂತಂದೇಳಿ 62 ಮನೆ ಉಳ್ಳವರೇ 5 ಅಂತಂದೇಳಿ ನಾವು ಆ ಸ್ಟೇ ಹಾಕಿದ್ವಿ. ಹಾಕಿದ ಮೇಲೆ ಅದು ತಡೆ ನೀಡಿದೆ. ಆ ಕೋರ್ಟ್ ಇತ್ಯರ್ಥ ಆಗೋವರೆಗೂ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರದು ಅಧಿಕಾರಿಗಳಿಗೆ ನಾನು ಈ ಮೂಲಕ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀನಿ. ಈಗ ನನಗೆ ಬಂದಿರೋ ಮಾಹಿತಿ ಏನಪ್ಪ ಅಂದರೆ, ಅಧಿಕಾರಿ ವರ್ಗ ಇನ್ನು 4 ದಿನದಾಗ 2 ದಿನದಾಗ ನನಗೆ ಪಟ್ಟ ಬರ್ತದೆ, ನಾವು ಪಟ್ಟ ವಿತರಣೆ ಮಾಡೋದಂತೂ ನಿಜ ಅಂತ ಹೇಳಿದಕ್ಕಾಗಿ ನಾವು ನಿಮ್ಮ ಮಾಧ್ಯಮದವರ ಮೂಲಕ ಈ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರ್ದು, ಕೋರ್ಟ್ ಆದೇಶ ಇದ್ದರೂ ಸಹ ನೀವು ಈ ರೀತಿ ಮಾಡಬಾರ್ದು, ಮಾಡೋದು ಕಾನೂನು ಬಾಹಿರವಾಗುತ್ತದೆ, ಕಾನೂನು ಕಂಟೆಂಪ್ಟ್ ಕೋರ್ಟ್ ಆಗ್ತದೆ ಅಂತಂದು ಹೇಳ್ತಾ ನನ್ನ ವಿಚಾರ ಏನಪ್ಪಾ ಅಂದರೆ, ಕಡು ಬಡವರಿಗೆ ಪಟ್ಟ ಕೊಡ್ರಿ, ಬೇಡ ಅಂತಲ್ಲ, ಕಡು ಬಡವರಿಗೆ ನಿರ್ಗತಿಕರಿಗೆ ಪಟ್ಟ ಕೊಡ್ರಿ, ವಿತರಣೆ ಮಾಡ್ರಿ, ಬೇರೆ ಲೀಸ್ಟ್ ಮಾಡ್ರಿ, ಕಡು ಬಡವರಿಗೆ ಕೊಡ್ರಿ ಅಂತಂದೇಳಿ ಜನ ನನ್ನ ನಂಬಿರ್ತಕ್ಕಂಥ, ನಮ್ಮ ಸಂಘವನ್ನು ನಂಬಿರ್ತಕ್ಕಂಥ ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬ ಬಡವರಿಗೆ ನಮ್ಮ ಸಂಘದ ಪದಾಧಿಕಾರಿಗಳಾಗಿರ್ಬೋದು ಮತ್ತು ಬೇರೆಯವರಾಗಿರ್ಬೋದು, ನಿರ್ಗತಿಕರಿಗೆ ಮನೆ ಸಿಗಿಲ್ಲ ಅಂತಂದೇಳಿ ಆ ಉದ್ದೇಶಕ್ಕೋಸ್ಕರ ಸ್ಟೇ ಹೋಗಿ ಹೊರತು ನಮ್ಮ ವೈಯಕ್ತಿಕ ವಿಚಾರ ಏನಿಲ್ಲ, ವೈಯಕ್ತಿಕ ವಿಚಾರ ಏನಿಲ್ಲ. ಆದರೆ ಈ ಗುಂಡಳ್ಳಿ ರಾಘವೇಂದ್ರ ಯಾವತ್ತಿಗೆ ಕಮಿಟ್ಮೆಂಟ್ ಅನ್ನೋದೇ ಇಲ್ಲ, ಇದು ಸುಳ್ಳು. ಈ ಓಗೆ ಬಡ ಜನರೇ ಮತ್ತು ನಮ್ಮ ಸಂಘ ಸಂಸ್ಥೆಯರೇ ಮತ್ತು ಮಾಧ್ಯಮ ಮಿತ್ರರಿಗೆ ಹೂವಪ್ಪಗೆ ಆದೇಶ ಆದರೆ ನೀವು ಪಟ್ಟ ವಿತರಣೆ ಮಾಡ್ಬೋದು. ಇವರು ಆದೇಶನ ಇವರು ಕೋರ್ಟಿಗೆ ಸಲ್ಲಿಸೇ ಇಲ್ಲ ಅರ್ಜಿನ, ನೀವು ಹೆಂಗೆ ಪಟ್ಟ ವಿತರಣೆ ಮಾಡ್ತೀರಿ ಅಂತ.
ಅಂದರೆ ಈಗ ನಿಮ್ಮ ಉದ್ದೇಶದ ಪ್ರಕಾರ ಕೋರ್ಟಿಗೆ ಯಾವುದೇ ಅಧಿಕಾರಿ ಮತ್ತು ರಾಜಕಾರಣಿಗಳು ಬೆಲೆ ಕೊಡ್ತಾ ಇಲ್ಲ, ಇದು ಪಕ್ಕಾ ಮಾಹಿತಿ.
ಈಗಿರ್ತಕ್ಕಂಥ ಪಟ್ಟಣ ಪಂಚಾಯತಿಗೆ ಕಾನೂನು ಅರಿವಿಲ್ಲ ಅಂತ ತಿಳ್ಕೊಳ್ಳಿ. ಈಗಿರ್ತಕ್ಕಂಥ ಪಟ್ಟಣ ಪಂಚಾಯತಿ ಅಧಿಕಾರಿಗೆ ಕಾನೂನೇ ಅರಿವಿಲ್ಲ ಅಂತ. ಇನ್ನು ಹಿಂದೆ ಇಬ್ಬರು ಇದ್ರಲ್ಲ, ಇಬ್ಬರು ಬಂದಿದ್ರು. ಆ ಇಬ್ಬರು ಬಂದಾಗ ಕಾನೂನು ಯಾಕಪ್ಪ ನಮ್ಗೆ ಕೋರ್ಟ್ನಾಗ ಐತೆ, ಅವು ಯಾವ ತಂಟಿಗೆ ಹೋಗಿದ್ದಿಲ್ಲ. ಈ ಪಟ್ಟಣ ಪಂಚಾಯತಿ ಅಧಿಕಾರಿ ಯಾಕೋ ಆಸಕ್ತಿ ತೋರಿಸ್ತಾರೋ, ಯಾರ ಒತ್ತಡದಿಂದ ಆಸಕ್ತಿ ತೋರಿಸ್ತಾರೋ ಅನ್ನೋದು ನನಗೆ ತಿಳಿದು ಬಂದಿಲ್ಲ. ಮೊನ್ನೆ ಇನ್ನು ನಾನು ನಿನ್ನೆ ಹೋದಾಗ, ನಾನು ಯಾವತ್ತು ಶನಿವಾರ ದಿನ ನಾನು ಹೋದಾಗ ಏನಂತ ವರದಿ ಏನಂತ ನನಗೆ ತಿಳಿದು ಬಂತಪ್ಪ ಅಂದ್ರೆ, ಅಲ್ಲಿ ಅಧಿಕಾರಿ ವರ್ಗದಾಗ ಇಲ್ಲ ಪಟ್ಟ ಎಲ್ಲ ರೆಡಿ ಆಗ್ತದ, ಇನ್ನು 4-5 ದಿನದಾಗ ಪಟ್ಟ ಬಂದ್ಬಿಡ್ತತೆ, ನಾವು ಯಾವುದೇ ರೀತಿಯಲ್ಲಿ ಸೈನು ಕೂಡ ಮಾಡಂಗಿಲ್ಲ. ಅಲ್ಲಿದ್ದ ಏನು ರಾಜೀವ್ ಗಾಂಧಿ ನಿಗಮ ಮಂಡಳಿಯಲ್ಲಿದ್ದ ಅಲ್ಲಿದ್ದ ಸೈನ್ ಆಗಿ ಬಂದ್ಬಿಡ್ತವೆ, ನಾವು ಪಟ್ಟ ವಿತರಣೆ ಮಾಡಬೇಕು ಅಷ್ಟೇ ಅಂತ ಹೇಳಿದ್ರು. ಸ್ವಾಮಿ, ತಾಲೂಕ್ ದಂಡಾಧಿಕಾರಿಗಳು ಸೈನ್ ಮಾಡ್ತಾರೆ, ನೀವು ಕಾರ್ಯದರ್ಶಿ ಅದೀರಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಕಾರ್ಯದರ್ಶಿ ಅದೀರಿ. ನಾನು ಫೋನ್ ಮೂಲಕ ತಾಲೂಕ್ ದಂಡಾಧಿಕಾರಿಗಳು ವಿಚಾರ ಮಾಡಿದಾಗ ಯಾವುದೇ ಪಟ್ಟ ವಿತರಣೆ ಮಾಡೋದಿಲ್ಲ ಅಂತೇಳಿ ನಮಗೆ ಫೋನ್ ಮೂಲಕ ತಿಳಿಸಿದರು.
ಈಗಿರತಕ್ಕಂಥ ತಹಶೀಲ್ದಾರ್.
ಈಗಿರ್ತಕ್ಕಂಥ ತಹಸೀಲ್ದಾರ್, ಹಿಂದೆ ಇರ್ತಕ್ಕಂಥ ತಹಸೀಲ್ದಾರ್ ಯಾವ ತಂಟಿಗೆ ಹೋಗಿಲ್ಲ. ಹಿಂದೆ ಇರ್ತಕ್ಕಂಥ ತಹಸೀಲ್ದಾರರು ಕೋರ್ಟಿಗೆ ನಾವು ದೊಡ್ಡರಲ್ಲ, ಕೋರ್ಟ್ ಮೂಲಕ ಕೋರ್ಟ್ ಏನು ಇತ್ಯರ್ಥ ಆಗ್ತತೋ ಏನು ಡಿಸೈಡ್ ಕೊಡ್ತತೋ ಅದ್ರ ಪ್ರಕಾರವಾಗಿ ನಾವು ನಡ್ಕೊಂತೀವಿ ರಾಘವೇಂದ್ರ ಅಂದರು. ಈಗಿರ್ತಕ್ಕಂಥ ತಹಸೀಲ್ದಾರರು ನಾನು ಫೋನ್ ಮಾಡಿ ಕೇಳಿದಾಗ, ಇಲ್ಲ ರಾಘವೇಂದ್ರ ಸರ್, ನಾವು ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಲ್ಲ, CM ಬರ್ತಾನಲ್ಲ 74 ಕೆರೆಗೆ ಮಾತ್ರ ನಾವು ಉದ್ಘಾಟನೆ ಮಾಡ್ತೀವಿ, ಅಷ್ಟು ಬಿಟ್ಟರೆ ಏನಿಲ್ಲ ಅಂತ ಹೇಳಿದರು. ಮೊನ್ನೆ ಏನು ಯಾವತ್ತು ಸೋಮವಾರ
ಶನಿವಾರ
ಶನಿವಾರ, ಸೋಮವಾರ, ಶನಿವಾರ ಸೋಮವಾರ ಅಧಿಕಾರಿ ವರ್ಗದಾಗ ನಾವು ಅಧಿಕಾರಿ ವಲಯದಲ್ಲಿ ಕೇಳಿ ಬಂದದ್ದು ಏನಪ್ಪ ಅಂದ್ರೆ ಪಟ್ಟಕ್ಕ ಹುನ್ನಾರ ನಡೆದಿದೆ.
ಅಂದ್ರೆ CM ಬರ್ತಾ ಇದಾರೆ,
ಫಲಾನಿ
ಕಾರ್ಯಕ್ರಮದ
CM ಕಡೆಯಿಂದನೇ ಆ ಕೋಟಿನೂ ಇತ್ಯರ್ಥನ ಸಮೇತ
ಪಟ್ಟ ವಿತರಣೆ ಮಾಡ್ಬೇಕನ್ನೋದು ಇವ್ರ ಉದ್ದೇಶ.
ಆಮೇಲೆ ಏನಾಗೈತಪ್ಪ ಅಂದ್ರೆ 392 ಮಂದಿ ತಗ ಹೋಗಿ ಫೋಟೋ ಇಸ್ಕೊಂಡು ಆತ ಅವ್ರ ಹತ್ರ ವ್ಯವಹಾರಗಳು ನಡೆಸಿ CM ಬಂದಾಗ CM ಪಟ್ಟ ವಿತರಣೆ ಮಾಡೋಣ ಅನ್ನೋದು ಹುನ್ನಾರ ನಡೆದಿದೆ.
ಮುಚ್ಚಾಕಕ್ಕೆ ಅಂತ
ಕಾನೂನಿಗೆ CM ದೊಡ್ಡನಲ್ಲ, ಕಾನೂನಿಗೆ ಯಾರು ದೊಡ್ಡರಲ್ಲ, ಕಾನೂನು ಮುಂದೆ ಎಲ್ಲರೂ ಒಂದೇ. ಕಾನೂನು ಬಾಹಿರವಾದ ಚಟುವಟಿಕೆ ಮಾಡಿದರೆ ನಾವು ನಮ್ಮ ಸಂಘ ಸುಮ್ಮನಿರುವುದಿಲ್ಲ. ಕಾನೂನು ಯಾರು ಉಲ್ಲಂಘನೆ ಮಾಡಿರ್ತಾರೋ ಅವ್ರ ವಿರುದ್ಧ ಮುಂದಿನ ಹೋರಾಟ ಖಡಾಖಂಡಿತವಾಗಿ ಮಾಡ್ತೀವಿ. ನೀವೇನಾದರೂ ಪಟ್ಟ ಕೊಟ್ಟದ್ದೇ ನಿಜವಾದರೆ ಫೈಲ್ ಮೂವ್ ಮಾಡ್ತೀವಿ. ಈಗಾಗಲೇ ನಮ್ಮ ವಕೀಲರು CM PAಗೆ ಅಲ್ಲಿದ್ದ 9ನೇ ತಾರೀಕಿಗೆ ಇಲ್ಲಿ ಬರ್ತಾರಂತೆ. 6ನೇ ತಾರೀಕಿಗೆ ಕೋರ್ಟ್ಲಿದ್ದ ನೋಟಿಸ್ ಹೋಗ್ತದೆ ಅಲ್ಲಿಗೆ. ಯಾರಿಗೆ? CM ಗೃಹ ಇಲಾಖೆಗೆ ನೋಟಿಸ್ ಹೋಗ್ತದೆ, CM ಕಾರ್ಯಾಲಯಕ್ಕೆ ಕೋರ್ಟ್ಲಿದ್ದ ನೋಟಿಸ್ ಹೋಗ್ತದಂತ ನಾವು ವಕೀಲರ ತಾಗ ಮಾತಾಡಿವಿ. ನಿನ್ನೆ ರಾತ್ರಿ ಮಾತಾಡಿದಾಗ ವಕೀಲರ ಮೂಲಕ ನಾವು ಪ್ರೆಸ್ ಮೀಟ್ ಮಾಡಲು ಈಗ ಏನು ಹೇಳ್ಯಾರೆ, ಒಂದು ಅರ್ಜಿ ಕೊಡ್ರಿ, ಒಂದು ಅರ್ಜಿ ಕೊಟ್ಟು ಈಗಾಗಲೇ ಪಟ್ಟಣ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟಿವಿ, ತಹಸೀಲ್ದಾರಿಗೆ ಒಂದು ಅರ್ಜಿ ಕೊಟ್ಟಿವಿ. ಇನ್ನು 6 ಜನಕ್ಕೆ ಏನಿದೆ ಅಲ್ಲೆಲ್ಲಕ್ಕ ನಾವು ರಿಜಿಸ್ಟರ್ ಪೋಸ್ಟ್ ಮಾಡಕ ನಿಮ್ಮ ಮೂಲಕ ಕಳಿಸಿವಿ. ರಿಜಿಸ್ಟರ್ ಪೋಸ್ಟ್ ಮಾಡಕ್ಕೆ ಹೋಗ್ಯಾರೆ, ಆ ರಿಜಿಸ್ಟರ್ ಪೋಸ್ಟ್ ಆಗ್ತತೆ, ನಾಳೆ ಅಷ್ಟೊತ್ತಿಗೆ ಮುಟ್ತತೆ. ಆ ಮ್ಯಾಗಳ ಅಧಿಕಾರಿಗಳು ಆದರೂ ಕೂಡ ಮಾಧ್ಯಮದ ಮೂಲಕ ಏನು ಎಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ,
ನೀವು ತಹಸೀಲ್ದಾರಿಗೆ
ನಾಳೆ CM ಬರುವಂತ ಕಾರ್ಯಕ್ರಮಕ್ಕೆ ನಿಮ್ಮ ಏನನ್ನ ಬೇಡಿಕೆಗಳಿದಾವ CIT?
CITU ನಮ್ಮ ಕಡು ಬಡವರಿಗೆ ಮನೆ ಸಿಗಬೇಕು, ನಿವೇಶನ ಸಿಗಬೇಕು, ಮತ್ತು ಅಲ್ಲಿ ಏನು ಕೆರೆ ಏರಿ ಮೇಲೆ ಮನೆ ಹಾಕ್ಕೊಂಡ್ರಲ್ಲ ಬಡವರು ಅವರಿಗೆ ಮನೆ ಸಿಗಬೇಕು, ಯಾರು ನಿರ್ಗತಿಕರು ಇರ್ತಾರೋ ಅವರಿಗೆಲ್ಲ ಮನೆಗಳು ಸಿಗಬೇಕು ಅನ್ನೋದು ಒಂದು ನಾವು ಮನವಿ ಪತ್ರವನ್ನು ನಮ್ಮ ಸಂಘದ ವತಿಯಿಂದ ಏನೇನು ಬೇಡಿಕೆಗಳದಾವ, ನಮ್ಮ ಕಟ್ಟಡ ಕಾರ್ಮಿಕರ ಬೇಡಿಕೆ ಇರ್ಬೋದು, ಮತ್ತು ನಮ್ಮ ದಲಿತ ಕೆರೆಗೆ ಅಂಬೇಡ್ಕರ್ ನಗರದಾಗ ಕೆಲವೊಂದು ವಿಚಾರಗಳದಾವೆ. ಆ ವಿಚಾರಗಳಲ್ಲಿ ಇಟ್ಕೊಂಡು ನಮ್ಮ ಸಂಘದ ವತಿಯಿಂದ ನಾವು ಮನವಿ ಪತ್ರ ಕೊಡ್ತೀವಿ. ನಮ್ಮ CPM party secretary Chandra ಅವರು ನಿನ್ನೆ ಮಾತಾಡಿದಾಗ ನಾವು ಇಲ್ಲ, ನಾವು ಸಂಘದಿಂದ ಜನವಾದಿ ಮಹಿಳೆ ಸಂಘ, ಕಟ್ಟಡ ಕಾರ್ಮಿಕರ ಸಂಘ, ನಮ್ಮ CITU ಸಂಘ ಇವರೆಲ್ಲ ಸೇರ್ಕೊಂಡು ಒಗ್ಗೂಡಾಗಿ ಅವರಿಗೆ ಒಂದು ಮನವಿ ಪತ್ರ ಕೊಡ್ಬೇಕಂತೇಳಿ ನಾವು ಮಾತಾಡ್ಕೊಂಡಿವಿ.
60% ಪಟ್ಟಿ ಒಳಗಡೆ ಲೋಪದೋಷ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಭ್ರಷ್ಟಾಚಾರ ನಡೆದಿದೆ ಅಂತ ಈ ಹಿಂದೆ ನೀವು ಒಂದು ಆರೋಪ ಮಾಡಿದ್ರಿ.
ಹೌದು,
ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಕಾನೂನು ರೀತಿ ಹೋರಾಟಗಳು ಏನಾದರೂ ಅನ್ಕೊಂಡಿರಾ?
ಅದಕ್ಕೆ ಸಂಬಂಧಪಟ್ಟಂಗೆ ಲೀಸ್ಟ್ ಕಳಿಸಿ ನಾವು ಕೋರ್ಟಿಗೆ.
ಅಲ್ಲ, ಭ್ರಷ್ಟಾಚಾರ ನಡೆದಿದೆ ಅಂದರೆ ಯಾವ ವ್ಯವಹಾರ ನಡೆದಿದೆ
ಅಲ್ಲ, ಭ್ರಷ್ಟಾಚಾರ ನಡೆದತ್ತಂತಂದೇಳಿ ನಾವು ಏನು ಮಾಡಿ ಕೋರ್ಟಿಗೆ ಸಲ್ಲಿಸಿವಿ.
ಕೋರ್ಟಿಗೆ?
ಕೋರ್ಟ್ನಲ್ಲಿ ಇರೋದ್ರಿಂದ ಹೆಚ್ಚಿಗೆ ನಾವು ಅದ್ರ ಬಗ್ಗೆ ಮಾತಾಡೋದು ಸೂಕ್ತವಲ್ಲ ಅಂತ ಕಡೆ ನಾನು ಕೋರ್ಟ್ ಏನು ತೀರ್ಮಾನ ಮಾಡ್ತತ ಅದ್ರ ಪ್ರಕಾರವಾಗಿ ನಾವು ನಡ್ಕಂತೀವಿ. ಲೋಪ ಆಗಿರೋದಂತೂ ನಿಜ, 100% ಲೋಪ ಆಗಿರೋದು ನಿಜ.
ಸಂಬಂಧಪಟ್ಟಂತೆ ಶಾಸಕರಾಗಲಿ, ಪಟ್ಟಣ ಪಂಚಾಯತಿ ಜನಪ್ರತಿನಿಧಿಗಳಾಗಲಿ ನಿಮ್ಮನ್ನು ಸಂಪರ್ಕಿಸಿದೆ ಅಥವಾ ಏನಾದರೂ ಒಂದು ಏನೋ ಸಮಾಲೋಚನೆ ಅಥವಾ ಏನೋ ಯಾವುದೇ ರೀತಿಯಿಂದ ಸಭೆ ಸಮಾರಂಭ ಈ ಸಂಬಂಧಪಟ್ಟಂಗೆ ಚರ್ಚೆ ಮಾಡಲಿಕ್ಕೆ ಏನಾದರೂ ವೇದಿಕೆಯನ್ನು ನಿರ್ಮಿಸಿದ್ರು ಅನ್ನೋದೊಂದು ಊಹಾಪೋಹ.
ನಿಮ್ಮ ಸಂಘಟನೆ ಮೂಲಕ.
ಇಲ್ಲ, ಅದೆಲ್ಲ ಸುಳ್ಳು.
ನಿಮ್ಮನ್ನು ಒಂದು ಕನ್ವಿನ್ಸ್ ಮಾಡಬೇಕು.
ಇಲ್ಲ, ಅದೆಲ್ಲ ಸುಳ್ಳು. ಇದ್ರ ಮನೆಗಳ ವಿಚಾರವಾಗಿ, ನಿವೇಶನ ವಿಚಾರವಾಗಿ ನಾವು ಯಾರನ್ನ ಸಂಪರ್ಕ ನನ್ನ ಮಾಡಿಲ್ಲ, ನಾನು ಕೂಡ ಅವ್ರನ್ನ ಮಾಡಕ್ಕೆ ಹೋಗಿಲ್ಲ. ಇವೆಲ್ಲ ಸುಳ್ಳು ಓಪೋ, ಇವೆಲ್ಲ ಸುಳ್ಳು ವದಂತಿ, ಕಾಸಿ ಪಂಡ್ಯದ ಇವೆಲ್ಲ ಸುಳ್ಳು ವದಂತಿ.
ಗಾಸಿಪ್ ಹರಡಿದೆ ಇದೆಲ್ಲ. ಓಕೆ.